ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಡೇಟ್ ಫಿಕ್ಸ್ ಆಗಿದೆ. ವಿಶ್ವವಿಖ್ಯಾತ ಬೆಂಗಳೂರು ಕರಗ ಮಹೋತ್ಸವ ಏಪ್ರಿಲ್ ಹದಿನೈದರಿಂದ ಏಪ್ರಿಲ್ ಇಪ್ಪತ್ತ್ ಮೂರರವರೆಗೆ ನಡೆಯಲಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಏಪ್ರಿಲ್ ಇಪ್ಪತ್ತ್ ಮೂರರ ಚೈತ್ರ ಪೌರ್ಣಮಿಯಂದು ಕರಗ ಶಕ್ತೋತ್ಸವ ನಡೆಯಲಿದೆ ಅಂತ ಇದೀಗ ದೇವಸ್ಥಾನದ ಆಡಳಿತ ಮಂಡಳಿ ತಿಳಿಸ್ತಾ ಇದೆ. ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಡೇಟ್ ಫಿಕ್ಸ್. ಬೆಂಗಳೂರು ಕರಗ ಅಂತಂದ್ರೆ ಅದೊಂದು ಸಂಭ್ರಮ ಸಡಗರ. ಬೆಂಗಳೂರು ಕರಗಗೆ ತನ್ನದೇ ಆದಂಥ ಐತಿಹಾಸಿಕ ಪರಂಪರೆ ಇದೆ. ಈ ಐತಿಹಾಸಿಕ ಬೆಂಗಳೂರು ಕರಗಗೆ ಇದೀಗ ದಿನಾಂಕ ನಿಗದಿಯಾಗಿದೆ. ವಿಶ್ವವಿಖ್ಯಾತ ಕರಗ ಮಹೋತ್ಸವ ಏಪ್ರಿಲ್ ಹದಿನೈದಕ್ಕೆ ಆರಂಭ ಆದರೆ ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ ತೆರೆಯನ್ನು ಕಾಣಲಿದೆ. ಏಪ್ರಿಲ್ ಹದಿನೈದರಿಂದ ಏಪ್ರಿಲ್ ಇಪ್ಪತ್ತ್ಮೂರರವರೆಗೆ ಚೈತ್ರ ಪೌರ್ಣಮಿಯಂದು ಚೈತ್ರ ಪೌರ್ಣಮಿಯಂದು ಕರಗ ಶಕ್ತೋತ್ಸವವನ್ನು ನಡೆಸಬೇಕು ಅಂತ ಇದೀಗ ದೇವಸ್ಥಾನದ ಆಡಳಿತ ಮಂಡಳಿ ಸಮಯವನ್ನು ನಿಗದಿ ಮಾಡಿದೆ. ಈ ಬಾರಿಯೂ ಕೂಡ ಪೂಜಾರಿ ಎ ಜ್ಞಾನೇಂದ್ರ ಕರಗವನ್ನು ಹೊರಲಿದ್ದಾರೆ. ಎ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ಕರಗ ಉತ್ಸವ ನಡೆಯುತ್ತೆ. ಈ ಬಾರಿ ಕೂಡ ಎ ಜ್ಞಾನೇಂದ್ರ ಅವರೇ ಕರಗ ಮಹೋತ್ಸವದಲ್ಲಿ ಕರಗವನ್ನು ಹೊರಲಿದ್ದಾರೆ. ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಇದೀಗ ಕ್ಷಣಗಣನೆ ಶುರುವಾಗಿದೆ. ಏಪ್ರಿಲ್ ಹದಿನೈದರಿಂದ ಇಪ್ಪತ್ತ್ಮೂರರವರೆಗೆ ಕರಗ ಮಹೋತ್ಸವವನ್ನು ನಡೆಸೋದಕ್ಕೀಗ ಆಡಳಿತ ಮಂಡಳಿ ನಿರ್ಧಾರವನ್ನು ಮಾಡಿರುವಂಥದ್ದು. ನಿನ್ನೆ ನಡೆದಂಥ ಸಭೆಯಲ್ಲಿ ಪೂಜಾರಿ ಎ ಜ್ಞಾನೇಂದ್ರ ಅವರೇ ಕರಗವನ್ನು ಹೊರಬೇಕು ಅಂತ ಕೂಡ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತೆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಕಳೆದ ಕೆಲವು ವರ್ಷಗಳಿಂದ ಎ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ಕರಗ ಮಹೋತ್ಸವ ನಡೀತಾ ಬರ್ತಾ ಇದೆ. ಸಾಕಷ್ಟು ಕಟ್ಟುಪಾಡುಗಳಿರುತ್ತೆ, ಸಾಕಷ್ಟು ನಿಷ್ಠೆ ಇರುತ್ತೆ, ಅವೆಲ್ಲವನ್ನು ಕೂಡ ಪಾಲಿಸಬೇಕಾಗತ್ತೆ ಕರಗ ಹೊರುವಂಥ ವ್ಯಕ್ತಿ. ಆ ನಿಟ್ಟಿನಲ್ಲಿ ಈಗ ಎ ಜ್ಞಾನೇಂದ್ರ ಅವರಿಗೆ ಈ ಬಾರಿ ಕೂಡ ಕರಗ ಹೊರೋದಕ್ಕೆ ಅವಕಾಶ ಸಿಕ್ಕಿದೆ. ಈ ಈ ಹಿಂದೆ ಕರಗ ಹೊರೋದಕ್ಕೆ ಎ ಜ್ಞಾನೇಂದ್ರ ಅವರ ಹೆಸರು ಕೇಳಿ ಬಂದಾಗ ಒಂದಷ್ಟು ಆಕ್ಷೇಪಗಳು ವ್ಯಕ್ತವಾಗಿತ್ತು, ಒಂದಷ್ಟು ಗಲಾಟೆ ಕೂಡ ನಡೆದಿತ್ತು. ಆದರೆ ಈಗ ಮತ್ತೆ ಈ ಬಾರಿ ಎ ಜ್ಞಾನೇಂದ್ರ ಅವರಿಗೆ ಕರಗ ಹೊರೋದಕ್ಕೆ ಅವಕಾಶ ಸಿಕ್ಕಿರುವಂಥದ್ದು ನಿನ್ನೆ ನಡೆದಂಥ ಸಭೆಯಲ್ಲಿ ಅಂತಿಮ ತೀರ್ಮಾನ ಕೂಡ ಆಡಳಿತ ಮಂಡಳಿ ತೆಗೆದುಕೊಂಡಿದೆ. ಚೈತ್ರ ಪೌರ್ಣಮಿಯೊಂದು ಚೈತ್ರ ಪೌರ್ಣಮಿಯ ಆ ಸಂದರ್ಭದಲ್ಲಿ ಕರಗ ಮಹೋತ್ಸವ ನಡಿಬೇಕು ಅಂಥೇಳಿ ಈಗ ಕರಗ ಮಹೋತ್ಸವದ ದೇವಸ್ಥಾನದ ಕಮಿಟಿ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ವಿಶ್ವವಿಖ್ಯಾತ ಕರಗ ಇದು. ಯಾಕೆಂದ್ರೆ ಇಡೀ ಬೆಂಗಳೂರಿನ ಜನ ಕರಗ ಉತ್ಸವ ಅಂತಂದ್ರೆ ಸಾಕು ಸಂಭ್ರಮವನ್ನ ಆಚರಿಸ್ತಾರೆ. ಆ ನಿಟ್ಟಿನಲ್ಲಿ ಕರಗ ಕೂಡ ತನ್ನದೇ ಆದಂಥ ಇತಿಹಾಸ ಪರಂಪರೆಯನ್ನ ಹೊಂದಿದೆ. ಸರ್ಕಾರದಿಂದಲೂ ಕೂಡ ಸಾಕಷ್ಟು ಭದ್ರತೆಯನ್ನು ಕೊಡಲಾಗುತ್ತೆ ಕರಗ ಮಹೋತ್ಸವಕ್ಕೆ. ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ಇಲ್ಲಿಂದಲೇ ಸಾಕಷ್ಟು ತಯಾರಿಗಳನ್ನು ಕೂಡ ನಡೆಸ್ತಾ ಹೋಗುತ್ತೆ.